ನಮಸ್ಕಾರ. ಚಾನಲ್ ಚೆನ್ನಾಗಿ ಬರ್ತಾ ಇದೆ ಅಂತ ಬಹಳ ಜನ ಇಮೇಲ್ ಕಳಿಸ್ತಾ ಇದ್ದೀರಿ, ಬಹಳ ಸಂತೋಷ. ನೀವು ನೋಡಿ, ಬೇರೆಯವ್ರಿಗೂ ಕೂಡ ಹೇಳಿ, ಸಬ್ಸ್ಕ್ರೈಬ್ ಮಾಡಿ. ಇರುವಂತಹ ಪ್ರಶ್ನೆಗಳೇನಾರಿದ್ದರೆ ಕಳಿಸ್ಕೊಡಿ, ಖಂಡಿತ ಉತ್ತರ ಹೇಳ್ತೀನಿ. ಒಬ್ಬರು ಈ ಗರ್ಭಿಣಿ ಹೆಂಗಸ್ರಿಗೆ ಏನಾದ್ರು ಹೇಳಿ ಅಂತ ಹೇಳಿದ್ದಾರೆ. ಗರ್ಭಿಣಿ ಹೆಂಗಸ್ರಿಗೆ ಹೇಳೋಕ್ಕೆ ಮುಂಚೆ ಈ ಈಗಿನ ಕಾಲದಲ್ಲಿ ಏನಾಗೋಗ್ಬಿಟ್ಟಿದೆ ಅಂದರೆ, ಸಾಧಾರಣವಾಗಿ ಮದುವೆ ಆದಾಗ ಹಳೆ ಕಾಲದಲ್ಲಿ ಒಂದು ವರ್ಷದೊಳಗೆ ಮಕ್ಕಳಾಗಲಿಲ್ಲ ಅಂದರೆ ಏನೋ ಇನ್ನೊಂದು ಮದುವೆ ಮಾಡಬೇಕಾ ಅಂತ ಹುಡುಗನ ನೋಡಿ ಕೇಳ್ತಾಯಿದ್ರು. ಅದಲ್ಲದೆ ಎಲ್ಲರ ಮನೆಗಳಲ್ಲೂ ಮೂರು, ನಾಲ್ಕು, ಐದು, ಹತ್ತು ಮಕ್ಕಳು, ಹನ್ನೆರಡು ಮಕ್ಕಳು ಇರೋರು ಕೂಡ ಇದ್ದಾರೆ. ಆದರೆ ಈಗ ದುರ್ಲಭ ಆಗೋಗಿದೆ. ಮದುವೆ ಆಗಿ ಮೂರು ವರ್ಷ, ಎರಡು ವರ್ಷ ನಾವು ಸೆಟ್ಲ್ ಆಗಿಲ್ಲ, ಕೆಲಸ ಸಿಕ್ಕಿಲ್ಲ, ಮನೆ ತೊಗೊಂಡಿಲ್ಲ, ಫಾರಿನ್ಗೆ ಹೋಗಬೇಕು, ಇದಾಗಬೇಕು, ಅದಾಗಬೇಕು, ಇದೆಲ್ಲ ಪ್ಲ್ಯಾನ್ ಮಾಡ್ಕೋತಾರೆ. ಯಾಕೆ ಮದುವೆ ಮಾಡ್ತೀವಿ? ಒಳ್ಳೆ ದಿನ ಇರುತ್ತೆ, ಗುರುಬಲ ಇರುತ್ತೆ, ಕಂಕಣ ಬಲ ಇರುತ್ತೆ, ಮದುವೆ ಮಾಡಿರ್ತೀವಿ. ಆ ಟೈಮಲ್ಲಿ ಮಕ್ಕಳು ಬೇಡ ಅಂತ ಬಿಟ್ಬಿಟ್ಟು ಆಮೇಲೆ ಮಕ್ಕಳಾಗಿಲ್ಲ ಅಂತ ಒಂದು ಕಡೆ ದೇವರು, ದಿಂಡ್ರು, ಪೂಜೆ ಪುನಸ್ಕಾರ, ಹೋಮ ಹವನಗಳು, ಇನ್ನೊಂದು ಕಡೆ I V F, I U F ಏನೇನೋ ಮಾಡೋಕ್ಕೆ ಹೋಗ್ತಾರೆ. ಸಿಟಿಗಳಲ್ಲಿ ಸಾಕಷ್ಟು ಕಡೆ ಇವಾಗ I V F centres ಆಗಿಬಿಟ್ಟಿದೆ. ಎಷ್ಟೋ ಜನಕ್ಕೆ ಮಕ್ಕಳಾಗಲ್ಲ. ಒಂದು ವೇಳೆ ಮಕ್ಕಳಾದರೂ ಕೂಡ, ಒಂದು ಗರ್ಭಿಣಿ ಆದರೂ ಕೂಡ ಮೂರನೇ ತಿಂಗಳು, ಎರಡನೇ ತಿಂಗಳು, ಆರು ವಾರ, ಎಂಟು ವಾರದಲ್ಲಿ ಮಿಸ್ಕ್ಯಾರೇಜ್ ಆಗೋಗ್ಬಿಡುತ್ತೆ. ಈಗ ಇನ್ನೊಂದು ಸ್ಕ್ಯಾನಿಂಗ್ ಅಂತ ಬಂದ್ಬಿಟ್ಟಿದೆ. ಆ ಸ್ಕ್ಯಾನಿಂಗಲ್ಲಿ ಏನಾಗ್ತಾ ಇದೆ ಅಂದರೆ, ವಾರ ವಾರ ಸ್ಕ್ಯಾನಿಂಗ್ ಬನ್ನಿ ಅಂತ ಹೇಳೋರು ಕೂಡ ಇದ್ದಾರೆ. ಈಗ ಯಾರಾದರೂ ನಿಮ್ಮಲ್ಲಿ ಮೂವತ್ತೈದು ನಲವತ್ತು ವಯಸ್ಸು ದಾಟಿರೋರು ಇದ್ದರೆ ನೋಡಿ, ನಿಮಗೆ ಯಾರೂ ನಿಮ್ಮ ತಾಯಂದರು ಸ್ಕ್ಯಾನಿಂಗ್ ಮಾಡಿರಲ್ಲ. ಭಾಳ ಕಠಿಣವಾದಾಗ ಆವಾಗ ಸ್ಕ್ಯಾನಿಂಗ್ ಮಿಷಿನ್ ಇರಲಿಲ್ಲ, ಅದಕ್ಕೆ ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಇತ್ತು, ಐವತ್ತು ವರ್ಷದಿಂದ ಇದೆ. ಆದರೆ ಹೆಚ್ಚು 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 ಸ್ಕ್ಯಾನಿಂಗ್ ಮಿಷಿನ್ಗಳು ಬರ್ತಾ ಬರ್ತಾ ವಾರ ವಾರ ದಿನ ದಿನ ಕೂಡ ಮಾಡೋವಂಥ ಪರಿಸ್ಥಿತಿ ಬಂದುಬಿಡ್ಬೋದು ಅಂತ ಅನಿಸುತ್ತೆ. ಆದರೆ ಈ ಗರ್ಭಿಣಿ ಹೆಣ್ಣು ಮಕ್ಕಳು ಮನೆಯಲ್ಲಿದ್ದಾಗ ಹೆಂಗಿರಬೇಕು, ಏನು ಮಾಡಬೇಕು ಅನ್ನೋದು ಭಾಳ ವಿಶೇಷವಾಗಿದೆ. ಸಾಮಾನ್ಯವಾಗಿ ಫಸ್ಟ್ ಟ್ರಿಮಿಸ್ಟರ್ ಅಂತ ಹೇಳ್ತಾರೆ, ಮೂರು ತಿಂಗಳವರೆಗೂ. ಮೂರು ತಿಂಗಳವರೆಗೂ ಏನು ತೊಂದರೆ ಆಗೋದಿಲ್ಲ. ಈಗ ಸ್ಕ್ಯಾನಿಂಗ್ ಮಾಡಿ ಎಲ್ಲ ಮಾಡಿ ಮಾಡ್ತಾರೆ. ಆದರೆ ಮಾರ್ಕಂಡೇಯ ಉಪನಿಷತ್ ಅಂತಿದೆ, ಮಾರ್ಕಂಡೇಯ ಪುರಾಣ. ಮಾರ್ಕಂಡೇಯ ಪುರಾಣದಲ್ಲಿ ಈ ಮಗು ಹೆಂಗೆ ಬೆಳೆಯುತ್ತೆ, ಒಂದು ತಂದೆಯ ಕಡೆಯಿಂದ ತಾಯಿ ಹೊಟ್ಟೆಗೆ ಹೋಗಿ ಹೇಗೆ ಬೆಳೆಯುತ್ತೆ, ವಾರ ವಾರ ಹೆಂಗೆ ಬೆಳೆಯುತ್ತೆ ಅಂತ ನಿಮಗೆ ಈಗೆಲ್ಲ ಅನಾಟಮಿ ಫಿಸಿಯಾಲಜಿಯಲ್ಲಿ ತೆಗೆದು ತೋರಿಸ್ತಾರೆ. ಒಂದು ಮೂರು ತಿಂಗಳು ಅಲ್ಲಿ ಹೆಂಗಿರುತ್ತೆ, ಐದು ತಿಂಗಳಲ್ಲಿ ಹೆಂಗಿರುತ್ತೆ ಅಂತೇಳಿ. ಅದರಲ್ಲಿ ಒಂದು ಸಣ್ಣ ಸಾಸಿವೆ ಕಾಳನ್ನು ಒಂದು ನೂರು ಭಾಗ ಮಾಡಿದ್ರೆ ಹೇಗಿರುತ್ತೋ ಆ ರೀತಿ ಆ ಸ್ಪರ್ಮ್ ಅನ್ನೋದು ತಾಯಿ ಹೊಟ್ಟೆಯಲ್ಲಿ ಸೇರಿ ಆ ಮೊಟ್ಟೆ ಜೊತೆ ಸೇರಿ ಅದು ಹದಿನೈದು ಸಾವಿರ ಸಲ ದೊಡ್ಡದಾದರೆ ಹೇಗಿರುತ್ತೋ ಅದೇ ಒಂದು ಮಗು ಅಂತೆ. ಈ ಮೈಕ್ರೋಸ್ಕೋಪಲ್ಲಿ ಹಾಕಿ ನೋಡಿದ್ರೆ ಹದಿನೈದು ಸಾವಿರ ಎನ್ಲಾರ್ಜ್ಮೆಂಟ್ ಅಂತ ನೋಡಿದ್ರೆ ಹೆಂಗೆ ಬರುತ್ತೋ ಮಗು ಅಷ್ಟು ಗಾತ್ರವಾಗಿ ದೊಡ್ಡದಾಗಿ ಬರುತ್ತಂತೆ. ಇಂಥ ಇಂಥ ತಿಂಗಳಲ್ಲಿ ಅದಕ್ಕೆ ಕೈ ಬರುತ್ತೆ, ಕಾಲು ಬರುತ್ತೆ, ತಲೆ ಬರುತ್ತೆ, ಕೂದಲು ಬರುತ್ತೆ. ಇದೆಲ್ಲ ನಾನು ವಿಜ್ಞಾನ ಇಟ್ಕೊಂಡು ಹೇಳ್ತಾ ಇಲ್ಲ, ಮಾರ್ಕಂಡೇಯ ಪುರಾಣದಲ್ಲಿ ಸುಲಭವಾಗಿ ಹೇಳಿದ್ದಾರೆ ಇಂತಿಂಥ ಕಡೆ ಇದಾಗುತ್ತೆ ಅಂತ. ಮೊದಲು ಮೂರನೇ ತಿಂಗಳಲ್ಲಿ ಏನು ತೊಂದರೆ ಇಲ್ಲ, ಸಾಮಾನ್ಯವಾಗಿ ಆ ಹುಡುಗಿರು ಓಡಾಡ್ಬೋದು. ಮೂರನೇ ತಿಂಗಳಾದ ಮೇಲೆ ಸ್ವಲ್ಪ ಹುಷಾರಾಗಿರಬೇಕು. ಕೆಲವರಿಗೆ ಭಾಳ ವಾಂತಿ ಬರುತ್ತೆ, ಏನು ಹೊಟ್ಟೆ ರುಚಿ ತಿನ್ನೋಕ್ಕೆ ಆಗಲ್ಲ. ಈ ಬೇಳೆ ಬೇಯ್ತಾ ಇದ್ದರೆ ಮನೆಯೊಳಗೆ ಇರೋಕ್ಕಾಗಲ್ಲ. ಎಷ್ಟು ಬೇಳೆ ಸಾರು ನನಗೆ ಇಷ್ಟ ಆದರೆ ಇದು ಬೇಯ್ತಾ ಇರೋದು ನೋಡಿದ್ರೆ ಓಡೋಗ್ಬಿಡೋಣ ಅನಿಸುತ್ತೆ ಅಂತ. ಅದಕ್ಕೆಲ್ಲ ಸುಲಭವಾದಂಥ ಮನೆ ಮದ್ದುಗಳಿದೆ. ನೀರಿಗೆ ಜೀರಿಗೆ ಒಂದೋ ಎರಡೋ ಹಾಕ್ಬಿಟ್ಟು ಮೂರು ನಾಲ್ಕು ಜೀರಿಗೆ ಹಾಕ್ಬಿಟ್ಟು ಆ ಜೀರಿಗೆ ನೀರು ಕುಡಿದ್ರೂ ಕೂಡ ಆ ಹೊಟ್ಟೆಯಲ್ಲಿ ಇರುವಂಥ ಸಂಕಟ ಕಮ್ಮಿ ಆಗುತ್ತೆ. ಒಟ್ಟರಲ್ಲಿ ಆ ಗರ್ಭಿಣಿ ಹೆಂಗಸರು ಮೂರು ತಿಂಗಳಾದಮೇಲೆ, ಗರ್ಭ ಧರಿಸಿ ಮೂರು ತಿಂಗಳಾದಮೇಲೆ ಬಹಳ ಹುಷಾರಾಗಿರಬೇಕು. ಒಂದೇ ಕಡೆ ಮಲಿಕೊಳ್ಳಂಗಿಲ್ಲ, ನೆಟ್ಟಿಗೆ ಮಲಿಕೊಳ್ಳಂಗಿಲ್ಲ, ಎಡಗಡೆ ಮಲಿಕೊಳ್ಳಂಗಿಲ್ಲ, ಬಲಗಡೆ ಮಲಿಕೊಳ್ಳಂಗಿಲ್ಲ. ಸಾಮಾನ್ಯವಾಗಿ ಐದನೇ ತಿಂಗಳಾದಮೇಲೆ ಹೊರಗಡೆ ಹೋಗಬಾರ್ದು ಅಂತ ಹೇಳ್ತಾರೆ. ಈಗೇನು ಎಲ್ಲ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಕೂಡ ಪೂರ್ಣ ಗರ್ಭಿಣಿಯರು ಕೂಡ ಹೋಟ್ಲಲ್ಲಿ ಹೋಗಿ ಪಿಜ್ಜಾಸು ಅದು ಇದು ತಿಂದು ಬರೋದು ನೋಡ್ತೀವಿ. ಹಿಂದಿನ ಕಾಲದಲ್ಲಿ ಐದನೇ ತಿಂಗಳಿಂದ ಮಗುವಿಗೆ ಐದನೇ ತಿಂಗಳು ಮುಖ ಬರುತ್ತೆ, ಮೂಗು ಬರುತ್ತೆ, ಕಣ್ಣು ಬರುತ್ತೆ, ಇದೆಲ್ಲ ಬಂದು ಆ ಮಗು ಹೊರಗಡೆ ಇರ್ತಕ್ಕಂಥ ಶಬ್ದಗಳನ್ನು, ಹೊರಗಡೆ ಇರ್ತಕ್ಕಂಥ ವಿಚಾರಗಳನ್ನು ಗ್ರಹಿಸ್ಕೊಳ್ಳುತ್ತೆ. ಈಗ ಜಪಾನ್ ಅವರು ಬೆಲ್ಟ್ ಮಾಡ್ತಾರೆ, ಮಗು ಮ್ಯಾಥಮೆಟಿಕ್ಸ್ ಚೆನ್ನಾಗಿ ಕಲಿಬೇಕಾ, ಗರ್ಭಿಣಿಯಾಗಿದ್ದರೆ ಈ ಬೆಲ್ಟ್ ಹಾಕ್ಕೊಳ್ಳಿ, ಸಂಗೀತ ಕಲಿಬೇಕಾ ಈ ಬೆಲ್ಟ್ ಹಾಕ್ಕೊಳ್ಳಿ ಅಂತ ಮಾರ್ತಾ ಇದ್ದಾರೆ. ನಮ್ಮದೇ ಕಾಲದಲ್ಲಿ ಮಹಾಭಾರತದಲ್ಲಿ ಅಭಿಮನ್ಯು ಚಕ್ರವ್ಯೂಹದೊಳಗೆ ಹೋಗಿ ಹೊರಗೆ ಬರೋಕ್ಕಾಗದೆ ಹೋದ. ಕೃಷ್ಣ ಕತೆ ಹೇಳ್ತಾ ಇದ್ದ, ಅವನ ತಂಗಿ ಕತೆ ಕೇಳಿಸ್ಕೊತಾ ಇದ್ಲು. ಕೊನೆಯಲ್ಲಿ ಚಕ್ರವ್ಯೂಹದಿಂದ ಹೊರಗೆ ಬರೋದು ಸಮಯದಲ್ಲಿ ನಿಂತೋಯ್ತು. ಇದೆಲ್ಲ ಕೇಳಿದ್ದೀವಿ ನಾವು. ಈಗ ವಿಜ್ಞಾನ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ ನಮ್ಮ ಆತ್ಮಜ್ಞಾನವನ್ನು ಒಪ್ಕೊಳ್ಳೋಷ್ಟು ಬೆಳೆದಿದೆ. ಅದು where science ends philosophy begins ಅಂತ ಹೇಳ್ತಾರೆ. ಅದರಿಂದ ಆ ಸಮಯದಲ್ಲಿ ಊಟ, ಉಪಚಾರ, ನಿದ್ದೆ, ರೆಸ್ಟು ಅದಲ್ಲದೆ ಇದೆಲ್ಲ ದೇಹಕ್ಕೆ, ಮನಸ್ಸಿಗೆ ಉತ್ತಮವಾದ ಚಿಂತನೆಗಳು. ಖಂಡಿತ ಈಗಿನ ಕಾಲದ ಸೀರಿಯಲ್ ಏನಾದ್ರು ನೀವು ನೋಡಿದ್ರೆ ಮುಗೀತು ನಿಮ್ಮ ಮಕ್ಕಳ ಕತೆ. ಇವತ್ತು ಜಾತಕನೇ ಬರೆಯೋದು ಬೇಡ, ಮಗು ಏನಾಗುತ್ತೆ ಅಂತ ನಾವು ಬರ್ಕೊಟ್ಬಿಡ್ಬೋದು. ಆದುದರಿಂದ ಆದಷ್ಟು ಬೇಡದೇ ಇರೋ ವಿಚಾರಗಳಿಂದ ದೂರ ಇರಿ. ನಿಮ್ಮ ಮನೆ ದೇವರ ಸ್ತೋತ್ರಗಳು ಯಾವ್ದಾರಿದ್ದರೆ ಕೇಳ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಕೇಳಿ, ಲಲಿತಾ ಸಹಸ್ರನಾಮ ಕೇಳಿ, ಒಳ್ಳೆಯ ಉತ್ತಮವಾದ ವಿಚಾರಗಳ ಬಗ್ಗೆ ಯೋಚನೆ ಮಾಡಿ. ಈ ಐ ಮೂರನೇ ಸೆಕೆಂಡ್ ಟ್ರಿಮಿಸ್ಟರ್ ಅಂತಾರೆ, ನಾಲ್ಕನೇ ತಿಂಗಳಿಂದ ಏಳನೇ ತಿಂಗಳವರೆಗೂ. ಈ ಸಮಯದಲ್ಲೇ ಪ್ರಯಾಣ ತಪ್ಪಿಸ್ಬೇಕು, ಸಮುದ್ರ ಸ್ನಾನ ತಪ್ಪಿಸ್ಬೇಕು, ರಸ್ತೆ ಸರಿ ಇಲ್ಲದೆ ಇರೋ ಎತ್ತಿನ ಗಾಡಿಯಲ್ಲಿ ಕರ್ಕೊಂಡೇ ಹೋಗ್ತಾ ಇರಲಿಲ್ಲ ಆಗಿನ ಕಾಲದಲ್ಲಿ, ನಡ್ಕೊಂಡೇ ಕರ್ಕೊಂಡು ಹೋಗೋರು ಎಲ್ಲರೂ ಹೋದರೂ ಕೂಡ. ಈಗ ಎತ್ತಿನ ಗಾಡಿಯಲ್ಲಿ ಹೋದಂಗೆ ಆಗಿದೆ ಸಿಟಿಗಳಲ್ಲಿ ಇರೋ ರೋಡ್ಗಳೆಲ್ಲ. ಎತ್ತಿನ ಗಾಡಿನೇ ಬೆಟರ್ ಅನಿಸುತ್ತೆ, ಆ ರೀತಿ ಆಗಿದೆ. ಆದ್ದರಿಂದ ಪ್ರಯಾಣವನ್ನು ತಪ್ಪಿಸ್ಬೇಕು, ದೂರ ಪ್ರಯಾಣ ತಪ್ಪಿಸ್ಬೇಕು. ಒಂದು ವೇಳೆ ತಾಯಿ ಮನೆಗೆ ಹೋಗ್ಬೇಕಂದ್ರೆ ಈಗ ಹಿಂದಿನ ಕಾಲದಲ್ಲಿ ತಾಯಿ ಮನೆ ಒಂದು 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 ಹೆಣ್ಣು ಮದುವೆ ಮಾಡ್ಕೊಂಬಂದರೆ ತಾಯಿ ಮನೆ ಮರ್ತೋದಂಗೆ, ತಾಯಿ ಮನೆ ಇಲ್ಲವೇ ಇಲ್ಲ ಬಿಡಿ. ಎಲ್ಲೋ ಹನ್ನೆರಡು ವರ್ಷ ಹದಿಮೂರು ವರ್ಷ ಆದಮೇಲೆ ಹೋಗಿರೋರೆಲ್ಲ ಇದ್ದಾರೆ. ಆದರೆ ರಸ್ತೆ ಪ್ರಯಾಣ ದೂರ ಇರಬಾರ್ದು, ಕಂಡು ಕಂಡು ಹೊತ್ತಲ್ಲಿ ತಿನ್ನಬಾರ್ದು, ಸಾಯಂಕಾಲ ಆರು ಗಂಟೆಯಿಂದ ಆರೂವರೆವರೆಗೂ ಹೊರಗಡೆ ಹೋಗಬಾರ್ದು, ಪಕ್ಷಿ ದೋಷ ಬಂದ್ಬಿಡುತ್ತೆ ಅಂತ ಹೇಳ್ತೀವಿ. ಇದು ಮಗು ಆದಮೇಲೆ ಏನಾಗುತ್ತೆ ಅನ್ನೋದು ಕೂಡ ಹೇಳ್ತೀನಿ. ಪಕ್ಷಿ ದೋಷ ಬಂದ್ಬಿಟ್ರೆ ಕೆಲವರಿಗೆ ಬಾವಿಲಿ ಹೆಣ್ಮಗು ಹೋಗ್ತಾ ಇದ್ದರೆ ಮೇಲೆ ಬಾವಿಲಿ ಯಾರಿದ್ರೆ ಹೊಟ್ಟೆಯಲ್ಲಿರೋ ಮಗುಗೆ ತೊಂದರೆ ಆಗುತ್ತೆ ಅಂತೀವಿ. ಗ್ರಹಣ ಕಾಲಗಳಲ್ಲಿ ಆದಷ್ಟು ಚೇಷ್ಟೆಗಳು ಮಾಡದೆ ಒಂದೇ ಕಡೆ ಮಲಗಿರಬೇಕು ಅಂತ ಹೇಳ್ತೀವಿ. ವಿಜ್ಞಾನ ಇದನ್ನೆಲ್ಲ ಒಪ್ಪಲ್ಲ ಬಿಡಿ, ಈಗೀಗ ಒಪ್ಕೊಳ್ಳೋಕೆ ಶುರು ಬಂದಿದ್ದಾರೆ. ಎಪಿಜೆನೆಟಿಕ್ ರೆವಲ್ಯೂಷನ್ ಅಂತ ಬಂದು ನಮ್ಮ ಭಾವನೆ, ನಮ್ಮ ಚಿಂತನೆ, ನಮ್ಮ ಅಭ್ಯಾಸಗಳು, ನಮ್ಮ ಊಟ ಉಪಚಾರ ವಿಚಾರಗಳ ಮೇಲೆ ನಮ್ಮ ಜೀವನ ಅಥವಾ ನಮಗೆ ಹುಟ್ಟುವ ಮಕ್ಕಳ ಭವಿಷ್ಯ ಅಥವಾ ಅವರ ಆರೋಗ್ಯ ಅವಲಂಬಿಸಿದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಅದು ಒಪ್ಕೊಳ್ಳೋವಂಥ ವಿಚಾರನೇ. ಈ ರೀತಿ ಆ ಮೂ ನಾಲ್ಕನೇ ತಿಂಗಳಿಂದ ಏಳನೇ ತಿಂಗಳವರೆಗೂ ನೀವು ಮಾತ್ರ ಅಲ್ಲ, ನಿಮ್ಮ ಯಜಮಾನ ಇದ್ದರೆ ಅವನು ಬೆಟ್ಟ ಹತ್ತಬಾರ್ದು, ಸಮುದ್ರ ಪ್ರಯಾಣ ಮಾಡಬಾರ್ದು, ತನ್ನ ಶಕ್ತಿಗೆ ಮೀರಿದಂಥ ಕೆಲಸಗಳನ್ನು ಮಾಡಬಾರ್ದು. ಕೆಲವು ವರ್ಗದಲ್ಲಿ, ಬ್ರಾಹ್ಮಣ ವರ್ಗದಲ್ಲಿ ಹೆಂಡತಿ ಗರ್ಭಿಣಿಯಾಗಿದ್ದಾಗ ಮಗನಿಗೆ ಮುಂಜಿ ಮಾಡಬಾರ್ದು. ಮದುವೆಗಳು ಮಾಡ್ಬೋದು, ಅಕ್ಕ ತಂಗೀರು ಮದುವೆ ಇದ್ದರೆ ಮಾಡ್ಬೋದು, ಆದರೆ ಮುಂಜಿ ಮಾಡಬಾರ್ದು, ಗುದಲಿ ಪೂಜೆ ಮಾಡಬಾರ್ದು. ಗೃಹ ಪ್ರವೇಶ, ಮನೆ ಕಟ್ಟಿ ಗರ್ಭಿಣಿಯಾಗಿ ಹೆಂಡತಿ ಇದ್ದರೆ ಹೊಟ್ಟೆಯಲ್ಲಿ ಮಗು ಇದ್ದಾಗ ಗೃಹ ಪ್ರವೇಶ ಮಾಡಬಾರ್ದು. ಆದರೆ ಮಾಡಿದ್ರೂ ಕೂಡ ತಂದೆ ತಾಯಿ ಇದ್ದರೆ ಅವ್ರ ಕೈಯಲ್ಲಿ ಮಾಡಿಸಿ ನೀವು ಭಾಗವಹಿಸ್ಬೋದು. ನಿಮಗೆ ತಂದೆ ತಾಯಿ ಇಲ್ಲ, ಯಾರೂ ಇಲ್ಲ, ಹೋಮದಲ್ಲಿ ಕೂತ್ಕೋಬೇಕಂದ್ರೆ ಮಾಡಬಾರ್ದು. ಅಗ್ನಿ ಕಾರ್ಯ ಏನೇ ಇದ್ದರೂ ಕೂಡ ಮನೆಯಲ್ಲಿ ಗಣಪತಿ ಪೂಜೆ ಇಬ್ಬರು ಕೂತ್ಕೊಂಡು ಇಲ್ಲ ಮಾಡಬಾರ್ದು. ಐದನೇ ತಿಂಗಳಾದಮೇಲೆ ಅಗ್ನಿ ಕಾರ್ಯ ಯಾವುದು ಹೆಣ್ಣು ಮಕ್ಕಳು ಮಾಡಬಾರ್ದು. ಬಟ್ಟೆ ಬರೆ ವಿಚಾರಗಳಲ್ಲಿ ಆದಷ್ಟು ಈಗ ಸಿಟಿಯಲ್ಲಿ ಬಾಳೋರು ಟೈಟಾಗಿರೋ ಬಟ್ಟೆ ಹಾಕೋಬಾರ್ದು, ಆದಷ್ಟು ಕಾಟನ್ ಬಟ್ಟೆ ಹಾಕೋಬೇಕು. ಹೀಲ್ಸು ಮೊದಲೇ ಹೀಲ್ಸ್ ಹಾಕೊಂಬಿಟ್ರೆ ಭ್ರಷ್ಟ ಭಾಗ ಹೆಚ್ಚಾಗೋಗ್ಬಿಡುತ್ತೆ. ಈ ಗರ್ಭಿಣಿಯಾಗಿದ್ದಾಗ ಹೀಲ್ಸ್ ಹಾಕ್ಕೊಂಡ್ರೆ ನಿಮಗೆ ಡಿಸ್ಲೊಕೇಶನ್ ಆಗುವಂತಹ ಸಾಧ್ಯತೆ ಇದೆ. ಕೆಲವರಿಗೆ ಥೈರಾಯ್ಡ್ ಬರುತ್ತೆ, ಶುಗರ್ ಬರುತ್ತೆ, ಬಿ ಪಿ ಬರುತ್ತೆ ಗರ್ಭಿಣಿಯಾಗಿದ್ದಾಗ, ಆಮೇಲೆ ಹೋಗ್ಬಿಡುತ್ತೆ. ನಮ್ಮ ಊಟ ಉಪಚಾರ ವಿಚಾರಗಳಲ್ಲಿ ಇದನ್ನು ಹಿಂಬಾಲಿಸಿದ್ರೆ ಅದು ಬರೋದಿಲ್ಲ. ಪೂರ್ವ ಮತ್ತು ಪಶ್ಚಿಮಕ್ಕೆ ಮಾತ್ರ ತಲೆ ಇಟ್ಕೊಂಡು ಮಲಗಬೇಕು, ಉತ್ತರ ದಕ್ಷಿಣ ಮಲಗಬಾರ್ದು. ಬಹಳ ಎತ್ತರವಾದ ಕಾಟಲ್ಲಿ ಮಲ್ಕೋಬಾರ್ದು. ಕೆಳಗಡೆ ಒಂದು ವೇಳೆ ಎತ್ತರವಾಗಿ ಕಾಟಿದ್ರೆ ಇಳಿಬೇಕಾದ್ರೆ ಸ್ಟೂಲ್ ಹಾಕ್ಕೊಂಡು ಇಳಿಬೇಕು. ಈ ಥರ ದೇಹ ದೇಹ ಮಾಡೋದಕ್ಕೆ ಮುನ್ನ ಮನಸ್ಸಿನಲ್ಲಿ ಆ ಚಿಂತನೆ ಎಲ್ಲ ಬರಬೇಕು. ಭಾಳ ಇಷ್ಟವಾದ ಆಹಾರ ಅಂತ ಅದನ್ನು ಜಾಸ್ತಿ ತಿನ್ನಬಾರ್ದು. ಕೆಲವು ಯಾವುದೋ ಆಹಾರ ಮನೆಯಲ್ಲಿ ಗರ್ಭಿಣಿಯಾಗಿದೆಯಾ, ಇದನ್ನು ತಿನ್ನಮ್ಮ, ಸೊಪ್ಪು ತಿನ್ನಮ್ಮ, ಮಾಡಮ್ಮ ಅಂದರೆ ಅಯ್ಯೋ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಾರ್ದು. ನಿದ್ದೆ ಆಗಲಿ ಊಟ ಆಗಲಿ ಅದ್ರ ಮೇಲೆ ದ್ವೇಷ ಆಗಬಾರ್ದು. ಈ ರೀತಿ ಒಂದೊಂದು ಒಂದೊಂದು ಒಂದೊಂದಾಗಿ ಇಟ್ಟಿದ್ದಾರೆ. ಈ ಗರ್ಭಿಣಿ ಹೆಣ್ಣುಮಕ್ಕಳು ಒಳ್ಳೆ ಚಿಂತನೆಗಳನ್ನು ಇಟ್ಕೊಂಡು ಒಳ್ಳೆ ಮಂತ್ರ ಅಥವಾ ಯಾವುದೇ ಹಾಡುಗಳನ್ನು ಕೇಳಿಕೊಂಡು, ಸಂಗೀತ ಆಗಲಿ, ಹಾಡುಗಳಾಗಲಿ, ಹರಿಕತೆ ಆಗಲಿ, ಒಳ್ಳೆ ವಿಶೇಷವಾದ ಕತೆಗಳಾಗಲಿ, ರಾಮಾಯಣ ಮಹಾಭಾರತ ಆಗಲಿ, ಈ ಥರದ್ದನ್ನು ಕೇಳಿದಾಗ ಹುಟ್ಟುವ ಮಗುವಿಗೆ ಬುದ್ಧಿವಂತಿಕೆ, ತಾಳ್ಮೆ, ಒಳ್ಳೆಯ ಚಿಂತನೆ ಎಲ್ಲ ಸೇರಿ ಹುಟ್ಟುವಂಥ ಯೋಗ ಇದೆ ಅಂತ ಹೇಳ್ತಾರೆ. ಆದರೆ ಈಗ ನಾವು ಕೆಲಸಕ್ಕೆ ಹೋಗ್ತೀವಿ ಸರ್, ಅದೆಲ್ಲ ಮಾಡೋಕ್ಕಾಗಲ್ಲ ಸರ್ ಅಂದರೆ ಯೂಟ್ಯೂಬ್ ಇಟ್ಕೊಂಡು ಟೂ ಅವರ್ಸ್ ತ್ರೀ ಅವರ್ಸ್ ಏನೋ ಬೇಡ ಬೇಡದೆ ಅಂತ ನೋಡ್ತಾಯಿದ್ರೆ ಅದಕ್ಕೆ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ಗರ್ಭಿಣಿ ಹೆಂಗಸರು ನೀವು ದಯವಿಟ್ಟು, ಈಗ ನಾವು ನಮ್ಮ ತಾಯಿ ಮನೆಗೆ ಹೋಗಬೇಕು, ಬೇರೆದು ಊರಿಗೆ ಹೋಗಬೇಕು ಅಂದರೆ ಖಂಡಿತ ಒಳ್ಳೆ ಮಾರ್ಗ, ನಿಧಾನ ಕಾರಲ್ಲಿ ಕರ್ಕೊಂಡು ಹೋಗೋಕೆ ಹೇಳಿ, ಇಲ್ಲ ಟ್ರೈನಲ್ಲಿ ಹೋಗಿ. ಏನಾದರೂ ಫಾಲ್ಸ್ ಪೇಯ್ನ್ ಅಂತ ಹೇಳ್ತಾರೆ, ಏಳು ತಿಂಗಳು ಎಂಟು ತಿಂಗಳಲ್ಲಿ ನೋವು ಬರುತ್ತೆ. ಆ ಸಮಯದಲ್ಲಿ ಭಯ ಆಗುತ್ತೆ. ಒಂದು ಯಾರಿಗೇ ಆಗಲಿ, ಒಂದು ಹೆಣ್ಣು ಮಗುಗೆ ಒಂದು ಹೊಟ್ಟೆಯಲ್ಲಿ ಒಂದು ಮಗು ಇದ್ದು ಒಂದು ಮಗು ಹೊರಗೆ ಬರೋವ್ರಿಗೂ ಖಂಡಿತ ಭಯ ಇರುತ್ತೆ. ಅವ್ರು ಎಷ್ಟೇ ಧೈರ್ಯಶಾಲಿಗಳಾಗಲಿ ಅವ್ರಿಗೊಂದು ಏನೋ ರೀತಿಯ ಭಯ ಇರುತ್ತೆ. ಈ ರೀತಿ ಅಕ್ಕಪಕ್ಕ ಇರೋರು ಅಥವಾ ಒಂದು ಸ್ತೋತ್ರ ಹೇಳ್ಕೊಳ್ಳೋದು ಅಥವಾ ಒಂದು ದೇವಸ್ಥಾನದ ಬಗ್ಗೆ ನೆನೆಸ್ಕೊಳ್ಳೋದು, ಇದೆಲ್ಲ ನಿಮಗೆ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುತ್ತೆ. ಎಷ್ಟೋ ಕಡೆ ಅನ್ನು ಮಗು ಹುಟ್ಟಿ ಮಗು ತೀರೋಗುತ್ತೆ, ಮಗು ಹುಟ್ಟಿ ಅಂಗವಿಕಲತೆಗಳಿರುತ್ತೆ, ಮಗು ಹುಟ್ಟಿದ ಮೇಲೆ ಎ ಡಿ ಎಚ್ ಡಿ ಅಂತಾರೆ, ಆಟಿಸಮ್ ಅಂತಾರೆ. ಅದೆಲ್ಲ ಈಗಿನ ಕಾಲಕ್ಕೆ ಜಾಸ್ತಿ ಬಂದಿರೋದು. ಹಿಂದಿನ ಕಾಲದಲ್ಲಿ ನೋಡಿ ಎಲ್ಲ ವರ್ಗದವರಾಗಲಿ ಅವ್ರವ್ರ ಮನೇಲಿ ಒಂದು ಹುಡುಗಿ ಗರ್ಭಿಣಿ ಆದರೆ ಭಾಳ ವಿಶೇಷವಾಗಿ ಅದಕ್ಕೆ ಊಟ ಉಪಚಾರದಿಂದ ಇದ್ದು ಆರೈಕೆಗಳೆಲ್ಲ ಮಾಡ್ತಾಯಿದ್ರು. ಈಗೆಲ್ಲ ಕೇರ್ಲೆಸ್ ಆಗಿಬಿಟ್ಟಿದ್ದಾರೆ. ಹೆಂಗಂದರೆ ಹೆಂಗೆ ಬಟ್ಟೆ ಹಾಕ್ಕೊಳ್ಳೋದು, ಹೆಂಗಂದ್ರೆ ಹಂಗೆ ಊಟ ಮಾಡೋದು, ಅನ್ನ ಆಹಾರ ಸೇವಿಸೋದ್ರಲ್ಲಿ ಕೂಡ ಒಂದು ರೀತಿಯ ಕ್ರಮ ಇಲ್ಲ. ದಯವಿಟ್ಟು ನೀವು, ನಾವು ಹೆಂಗೆ ಬಂದಿದ್ದೀವಿ, ತಂದೆ ತಾತ ಮುತ್ತಾತ ಅವ್ರ ತಾತ ಅವ್ರ ತಾತ, ಎಲ್ಲಿ ಪ್ರಾರಂಭ ಆದ್ವಿ ನಾವು ಒಂದೊಂದು ಕುಲನ ಯೋಚನೆ ಮಾಡಿ ಎಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ ಹಿರಿಯರು ನಮಗೋಸ್ಕರ. ಆದುದರಿಂದ ಹೇಳ್ತೀನಿ ಸ್ನೇಹಿತರೆ, ಹೆಣ್ಮಕ್ಳೇ, ಈಗಿನ ಕಾಲದಲ್ಲಿ ಮದುವೆ ಆಗೋದೇ ಬಹಳ ದುರ್ಲಭ. ಮದುವೆ ಆದವ್ರಿಗೆ ಮಕ್ಕಳಾಗೋದು ಇನ್ನೂ ದುರ್ಲಭ. ಮಕ್ಕಳಾದರೆ ಅದು ಒಳ್ಳೆ ಮಕ್ಕಳಾಗಿ ಆರೋಗ್ಯ ಮಕ್ಕಳು ಹುಟ್ಟೋದೇ ದುರ್ಲಭ. ಇದಕ್ಕೇನಾದ್ರು ನಮ್ಮಿಂದ ಕೊಡುಗೆ ಇದೆ ಅಂದರೆ ಇದು ವಿಜ್ಞಾನನೋ ಔಷಧಿನೋ ಖಂಡಿತ ಇದನ್ನು ಮಾಡಲ್ಲ. ವಿಜ್ಞಾನ ಏನು ಹೇಳುತ್ತೆ, ಗಂಡು ಹೆಣ್ಣು ಸೇರಿಬಿಟ್ರೆ ಮಗು ಆಗ್ಬಿಡುತ್ತೆ ಅನ್ನುತ್ತೆ. ಆದರೆ ಎಷ್ಟು ಜನಕ್ಕೆ ಮಕ್ಕಳಿಲ್ಲ ಇವತ್ತು, ಎಷ್ಟು ಜನ ದತ್ತು ತಗೊಳ್ತೀವಿ ಅಂತಾರೆ, ಎಷ್ಟು ಜನ ಆ ದತ್ತು ತಗೊಳ್ಳೋಕ್ಕೂ ಸರ್ಕಾರ ಮುಟ್ಟುಗೋಲು ಹಾಕ್ಬಿಟ್ಟಿದ್ದಾರೆ.
ಸರೋಗೇಟೆಡ್ ಮದರ್ ಅಂತ ಇನ್ನೊಬ್ಬರು ಹೊಟ್ಟೆಯಲ್ಲಿ ಮಗು ಬೆಳೆಸ್ಕೋತೀವಿ ಅಂದರೆ ಅದಕ್ಕೂ ರೂಲ್ಸ್ ರೆಗ್ಯುಲೇಷನ್ ಮಾಡಿಬಿಟ್ಟಿದ್ದಾರೆ. ನೀವೇ I V ಎಫ್ಗೆ ಹೋದರೆ ಖಂಡಿತ ಕಡೆ ಪಕ್ಷ ಬೆಂಗಳೂರಂಥ ಸಿಟಿಗಳಲ್ಲಿ, ಮಂಡ್ಯ, ಬೆಂಗಳೂರು, ಮೈಸೂರು ಅಂತ ಹುಬ್ಳಿ, ಧಾರವಾಡ ಕಡೆ ಎಲ್ಲ ಹತ್ತು ಲಕ್ಷ ಎಂಟು ಲಕ್ಷ ಇಟ್ಕೋಬೇಕು. ಬೇಡಿ, ದಯವಿಟ್ಟು ಗರ್ಭಿಣಿಯಾದ ಕಾಲದಿಂದ ಸರಿಯಾದ ರೀತಿಯಲ್ಲಿ ನಿಮ್ಮನ್ನು ಆರೈಕೆ, ಮನಸ್ಸು ಮತ್ತು ದೇಹ ಎರಡನ್ನು ಕೂಡ ಆರೈಕೆ ಮಾಡ್ಕೊಳ್ಳಿ. ಯಾಕೆ ಬೆಟ್ಟ ಹತ್ತಬಾರ್ದು ಅಂದರು ಗಂಡಂದ್ರನ್ನ? ಎಲ್ಲೋ ಬೆಟ್ಟ ಹತ್ತಕ್ಕೆ ಹೋಗಿ ಬಿದ್ದ ಹೋಗ್ಬಿಟ್ಟ, ಅಥವಾ ಬೆಟ್ಟ ಹತ್ತಬಾರ್ದು, ಅಥವಾ ಯಾವುದೋ ಸಮುದ್ರದಲ್ಲಿ ಹೋಗಬಾರ್ದು, ಹೆಣದ ಹಿಂದೆ ಹೋಗಬಾರ್ದು ಅಂತ ಹೇಳ್ತಾರೆ. ಹೆಂಡತಿ ಗರ್ಭಿಣಿಯಾಗಿದ್ದರೆ ಮೂರನೇ ತಿಂಗಳಾದಮೇಲೆ ಸ್ನೇಹಿತರು ಯಾರೋ ಬಂದು ಅವರು ತಂದೆ ತಾಯಿ ಒಡ ಹುಟ್ಟಿದವರು ಬಿಟ್ಟು ಇನ್ನು ಯಾರೇ ಮರಣ ಹೊಂದಿದ್ರು ಕೂಡ ಮಶಾಣದವರೆಗೂ ಕೂಡ ಹೋಗಬಾರ್ದು ಅಂತ ಹೇಳ್ತಾರೆ. ಬೇಕಾದ್ರೆ ಬಾ ನೋಡಲೇಬೇಕು ಅಂದರೆ ಮನೆ ಹತ್ರ ಹೋಗಿ ನೋಡ್ಕೊಂಬನ್ನಿ ಅಂತಾರೆ. ಹೆಣ್ಮಕ್ಳು ಕೂಡ ಅಷ್ಟೇ, ಐದನೇ ತಿಂಗಳಾದಮೇಲೆ ರೋಡ್ ಬೀದಿಯಲ್ಲಿ ಯಾರೋ ಸತ್ತೋಗಿದ್ದಾರೆ ನಾನು ನೋಡ್ಕೊಂಬರ್ತೀನಿ, ಹೋಗಬಾರ್ದು ಅಂತ ಹೇಳ್ತಾರೆ. ಯಾಕಂತಂದರೆ ಅದರಿಂದ ಏನು ಹೋಗಲೇಬಾರ್ದು, ಆ ಮಾನವೀಯತೆ ಇಲ್ಲಿ ಮಾನವೀಯತೆಯಲ್ಲಿ ಇಲ್ಲ, ಮಾನವೀಯತೆ ಇರಲಿ. ಅಲ್ಲಿ ಒಂದು ನೂರು ಜನ ಸೇರಿರ್ತಾರೆ ಸತ್ತೋಗಿರೋ ಮನೆಯಲ್ಲಿ, ಅವರ ಚಿಂತನೆಯೇ ಬೇರೆ ಥರ ಇರುತ್ತೆ. ಇವರು ಹೋದಾಗ ಆ ಎಳೆ ಕೂಸು ಹೊಟ್ಟೆಯಲ್ಲಿ ಬೆಳೆಯೋದು, ಅಲ್ಲಿ ಇವರ ಚಿಂತನೆ ಬದಲಾಗುತ್ತೆ. ನಾವು ಹೋಗುವ ಸ್ಥಳದಲ್ಲಿ ನಮ್ಮ ಚಿಂತನೆ ಬಳ ಬದಲಾಗುತ್ತೆ. ಬದಲಾದಾಗ ಅದನ್ನು ಮಗು ತಗೊಳುತ್ತೆ, ತಗೊಂಡಾಗ ಅದಕ್ಕೆ ಬೇರೆ ರೀತಿಯ ತೊಂದರೆಗಳಾಗುತ್ತೆ. ಆದುದರಿಂದ ನಾನು ಹೇಳಿದ್ನಲ್ಲ, ಬೇಡದೇ ಇರೋ ಸೀರೆ, ಬೇಡದೇ ಇರೋ ಸೀರಿಯಲ್, ಎಲ್ಲ ಸೀರಿಯಲ್ಲು ಬೇಡದೇ ಇರೋ ಸೀರಿಯಲ್ ಇವತ್ತು ಕಾಲಕ್ಕೆ, ಅದನ್ನು ತಪ್ಪಿಸಿ. ನಿಮ್ಮ ಸ್ನೇಹಿತರು ಯಾರು ಹಳಬರಿದ್ದರೆ ಅವ್ರ ಹತ್ರ ಮಾತಾಡಿ. ಫೋನ್ ನೋಡೋದು ಮಾತ್ರ ದಯವಿಟ್ಟು ಮಾಡಬೇಡಿ. ಮಲಿಕೊಂಡು ಫೋನ್ ನೋಡೋದು ಇನ್ನೂ ಕೆಟ್ಟದ್ದು. ಎಷ್ಟೋ ಜನಕ್ಕೆ ಕಣ್ಣು ಹೋಗ್ಬಿಟ್ಟಿದೆ, ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದೆ, ಎಷ್ಟೋ ಜನಕ್ಕೆ ಕುತ್ತಿಗೆ ಟರ್ನ್ ಆಗೋಗ್ಬಿಟ್ಟಿದೆ. ಗಾಡಿ ಓಡಿಸಿದಾಗ ಫೋನ್ ನೋಡೋದು, ಅಥವಾ ಮಲಿಕೊಂಡಿದ್ದಾಗ ಫೋನ್ ನೋಡೋದು, ನಾನು ಮಲಿಕೊಂಡಿದ್ದೀನಿ ಹೊಟ್ಟೆಯಲ್ಲಿ ಮಗು ಇದೆ ಎದ್ದೇಳೋಕ್ಕಾಗಲ್ಲ ಅಂತ ಹಂಗೆ ಫೋನ್ ನೋಡೋದು, ದಯವಿಟ್ಟು ಬಿಟ್ಬಿಡಿ. ನಿಮ್ಮ ನಿಮ್ಮ ಆರೋಗ್ಯ, ನಿಮ್ಮ ಮಗುವಿನ ಆರೋಗ್ಯ, ಬರೀ ದೇಹದ ಆರೋಗ್ಯ ಅಲ್ಲ, ಬುದ್ಧಿವಂತಿಕೆ ಎಲ್ಲ ಸರೋಗಬೇಕು ಅಂದರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತ್ಯಾಗಗಳನ್ನು ನೀವು ಮಾಡಿಲ್ಲ ಅಂದರೆ ನೋಡಿ ಎಷ್ಟು ವಿಶೇಷವಾದದ್ದು ಒಂದು ಜೀವ. ಕೋಟಿ ಕೋಟಿ ಕೊಟ್ಟರು ಕೂಡ ಮಾರ್ಕೆಟಲ್ಲಿ ಜೀವ ಸಿಗಲ್ಲ. ಆದರೆ ಒಂದು ಜೀವವನ್ನು ಉಂಟು ಮಾಡುವ ಶಕ್ತಿ ನಮಗೆ ದೇವರು ಕೊಟ್ಟಿದ್ದಾನೆ ಅಂದರೆ ಆ ದೈವಾಂಶ ನಮ್ಮಲ್ಲಿದೆ. ಅದನ್ನು ಉದಾಸೀನ ಮಾಡಬೇಡಿ. ಸರಿಯಾದ ರೀತಿಯಲ್ಲಿ, ಕ್ರಮವಾದ ರೀತಿಯಲ್ಲಿ. ಮ ದೇವಸ್ಥಾನ ಕೂಡ ಐದನೇ ತಿಂಗಳಾದ್ಮೇಲೆ ಹೋಗಬೇಡಿ ಅಂತ ಹೇಳುತ್ತೆ ಶಾಸ್ತ್ರ. ಆಮೇಲೆ ಶ್ರೀಮಂತ ಮಾಡ್ತಾರೆ, ಬಳೆ ತೋಡಿಸ್ತಾರೆ, ಅದಕ್ಕೆಲ್ಲ ಬಹಳ ಅರ್ಥ ಇದೆ. ಒಂದು ಮಗು ಏಳನೇ ತಿಂಗಳಿಂದ ಹೊರಗಡೆ ಏನು ನಡೀತದೋ ಅದೆಲ್ಲ ಕೇಳಿಸ್ಕೊಳ್ಳುತ್ತೆ. ಈಗ ವಿಜ್ಞಾನ ಏನು ಹೇಳುತ್ತೆ ಅಂದರೆ, ಗಂಡ ಹೆಂಡತಿ ಯಾವಾಗಲೂ ಜಗಳ ಆಡ್ತಾ ಇದ್ದರೆ ಹುಟ್ಟುವ ಮಗುಗೆ ಹುಟ್ಟುತ್ತಾನೆ ಜಗಳ ಆಡುವ ಗುಣ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಅದು ಅಸಮಾಧಾನದಲ್ಲೇ ಹುಟ್ಟುತ್ತೆ ಅಂತ ಹೇಳ್ತಾರೆ.
ಅದು ಏನೋ ಮಾತಾಡಿದಾಗ ಕಲ್ತಾಗ ನಾವು ತಮಾಷೆಯಾಗಿ ಚೆನ್ನಾಗಿ ಅದ್ರ ಹತ್ರ ಇರ್ತೀವಿ, ಆದರೆ ಅದು ದೊಡ್ಡದಾದಾಗ ಅದರ ಚಿಂತನೆಗಳೆಲ್ಲ ಹಿಂದೆ ತಂದೆ ತಾಯಿ ತಾಯಿ ಹೊಟ್ಟೆಯಲ್ಲಿದ್ದಾಗ ಏನೆಲ್ಲ ಆಯಿತು ಅದ್ರ ಮೇಲೆ ಅವಲಂಬಿಸುತ್ತೆ ಅಂತ ಹೇಳ್ತಾರೆ. ಆದುದರಿಂದ ಮೊಟ್ಟ ಮೊದಲಿಗೆ ಜಾತಕಗಳನ್ನು ಸರಿಯಾದ ರೀತಿಯಲ್ಲಿ ನೋಡಿ ಮದುವೆ ಮಾಡಿ. ಆ ರೀತಿ ಸರಿಯಾದ ರೀತಿಯಲ್ಲಿ ನೋಡಿ ಮಾಡಿದಾಗ, ಒಳ್ಳೆಯ ದಿನಗಳಲ್ಲಿ ಮಾಡಿದಾಗ ಒಳ್ಳೆಯ ಮಕ್ಕಳೇ ಹುಟ್ಟುತ್ತಾರೆ. ಒಳ್ಳೆಯ ಮಕ್ಕಳು ಹುಟ್ಟೋ ಸಮಯದಲ್ಲಿ ನೀವು ಈ ರೀತಿ ನಿಮ್ಮ ಅಭ್ಯಾಸಗಳನ್ನು ಸರಿಯಾದ ರೀತಿ ಇಟ್ಕೊಂಡಿಲ್ಲ ಅಂದರೆ ಬಹಳ ಸಂಕಟಕ್ಕೊಳಪಡ್ತೀರಾ, ಮಿಸ್ಕ್ಯಾರೇಜಸ್ ಆಗುತ್ತೆ, ಮಕ್ಕಳಿಗೆ ಆಟಿಸಮ್ ಬರುತ್ತೆ, ಎ ಡಿ ಎಚ್ ಡಿ ಬರುತ್ತೆ, ಅಂಗವಿಕಲತೆ ಬರುತ್ತೆ, ಬುದ್ಧಿಮಾನ್ಯತೆ ಬರುತ್ತೆ. ಎಲ್ಲರಿಗೂ ಉತ್ತಮವಾದ ಮಕ್ಕಳಾಗಬೇಕು ಅಂದರೆ ದೇವತಾ ಅನುಗ್ರಹ ಬೇಕು, ಹಿರಿಯರ ಆಶೀರ್ವಾದ ಬೇಕು, ಜಾತಕದಂತೆ ಮದುವೆ ಆಗಬೇಕು. ಏನು ಹಿರಿಯರು ಹೇಳಿರ್ತಾರೋ ಕ್ರಮಕ್ಕೆ ಕಾಲಕ್ರಮೇಣ ಏನೇನು ಮಾಡಬೇಕು ಅಂತಾರೋ ಅದೆಲ್ಲ ಮಾಡ್ಕೋಬೇಕು. ಇದನ್ನು ಯಾರು ಗರ್ಭಿಣಿ ಹೆಂಗಸರು ನೋಡ್ತಾ ಇದ್ದರೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಇನ್ನು ಬೇರೆಯವರು ನಿಮ್ಮ ಮನೆಗಳಲ್ಲಿ ನಿಮ್ಮ ಮಕ್ಕಳು ಗರ್ಭಿಣಿ ಆಗೋದಾದರೆ ಖಂಡಿತ ಇದನ್ನೆಲ್ಲ ಹೇಳಿ ವಿಶೇಷವಾದ ಮಕ್ಕಳು ನಿಮ್ಮ ಮನೆಗಳಲ್ಲಿ ಆಗಲಿ. ಹೋಮವನ ವಿಚಾರ ಕೂಡ ಹೇಳಿದೆ. ಹೋಮ, ಯಾವುದೇ ಹೋಮ, ದೊಡ್ಡ ದೊಡ್ಡ ಹೋಮ ಆದರೂ ಕೂಡ ಅದಕ್ಕೆ ನೀವು ಹೋಗೋದು ಬೇಕಿಲ್ಲ. ಯಾರು ಹೋಮದ ಪ್ರಸಾದ ತಂದು ಕೊಟ್ಟರೆ ಖಂಡಿತ ತಗೊಳ್ಳಿ. ನಿಮ್ಮ ಮನೆಗಳಲ್ಲಿ ಆ ರೀತಿ ಗುದಲಿ ಪೂಜೆ ಮಾಡೋದು, ಮನೆ ಕಟ್ಸೋದು, ದೂರ ಪ್ರಯಾಣ ಮಾಡೋದು, ರಿಸ್ಕ್ ತೊಗೊಂಡು ಅದೇನೋ ಪ್ಯಾರಾಗ್ಲೈಡಿಂಗ್ ಮಾಡೋದು ಅಥವಾ ಇನ್ನೇನೋ ಆಟ ಆಡೋದು ಎಲ್ಲ ತಪ್ಪಿಸಿ ಆದಷ್ಟು ಆ ಮುನ್ನೂರು ದಿನಗಳು ನೀವು ಶಾಂತ ರೀತಿಯಲ್ಲಿ ಒಂಥರ ಸೌಮ್ಯವಾಗಿದ್ದಲ್ಲಿ ಒಳ್ಳೆ ಪ್ರಜೆಗಳನ್ನು ಈ ದೇಶಕ್ಕೆ ಕೊಡುವಂಥ ಯೋಗ ನಿಮ್ಮಲ್ಲಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಚಾನಲ್ ನೋಡಿ. ನಮಸ್ಕಾರ.